Hi students, welcome to Anu Educational Channel. 7ನೇ ತರಗತಿ ವಿಜ್ಞಾನ. ಈ ವಿಡಿಯೋದಲ್ಲಿ ನಾವು 2024-25ನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಅಂಕ 40, ಸಮಯ 90 ನಿಮಿಷಗಳು. ಪ್ರಶ್ನೆ ನಂಬರ್ 1, ಬಿಟ್ಟ ಪದ ತುಂಬಿರಿ. ಇಲ್ಲಿ 6 ಪ್ರಶ್ನೆಗಳನ್ನು ಕೊಡಲಾಗುತ್ತದೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು 6. ಮೊದಲನೇ ಪ್ರಶ್ನೆ, ಹಿಮೋಗ್ಲೋಬಿನ್ ಹೊಂದಿರುವ ಕೋಶಗಳು ಡ್ಯಾಶ್. ಹಿಮೋಗ್ಲೋಬಿನ್ ಹೊಂದಿರುವ ಕೋಶಗಳು ಕೆಂಪು ರಕ್ತ ಕಣಗಳು. ಪ್ರಶ್ನೆ ನಂಬರ್ 2, ಸಸ್ಯದ ಪ್ರಜನನ ಭಾಗ ಡ್ಯಾಶ್. ಸಸ್ಯದ ಪ್ರಜನನ ಭಾಗ ಹೂವು. ಪ್ರಶ್ನೆ ನಂಬರ್ 3, ವಿಶ್ವ ಜಲ ದಿನ ಡ್ಯಾಶ್ದಂದು ಆಚರಿಸುವರು. ವಿಶ್ವ ಜಲ ದಿನ ಮಾರ್ಚ್ 22ರಂದು ಆಚರಿಸುವರು. ಪ್ರಶ್ನೆ ನಂಬರ್ 4, ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಉಂಟು ಮಾಡುವ ಮಸೂರ. ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಉಂಟು ಮಾಡುವ ಮಸೂರ ನಿಮ್ನ ಮಸೂರ ಅಥವಾ ನಿಮ್ನ ದರ್ಪಣ ಎಂದು ಕೂಡ ನಾವು ಕರೆಯಬಹುದು. ಪ್ರಶ್ನೆ ನಂಬರ್ 5, ಕಾಲದ ಮಾನ ಡ್ಯಾಶ್. ಕಾಲದ ಮಾನ ಸೆಕೆಂಡ್. ಪ್ರಶ್ನೆ ನಂಬರ್ 6, ಸಸ್ಯಗಳಿಗೆ ಆಹಾರ ಸಾಗಿಸುವ ವಾಹಕ ಅಂಗಾಂಶ ಡ್ಯಾಶ್. ಸಸ್ಯಗಳಿಗೆ ಆಹಾರ ಸಾಗಿಸುವ ವಾಹಕ ಅಂಗಾಂಶ ಫ್ಲೋಯಂ. ಪ್ರಶ್ನೆ ನಂಬರ್ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲೂ ಕೂಡ 6 ಪ್ರಶ್ನೆಗಳನ್ನು ಕೊಡಲಾಗಿದೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು 6. ಪ್ರಶ್ನೆ ನಂಬರ್ 7, ಜವವನ್ನು ವ್ಯಾಖ್ಯಾನಿಸಿ. ಇಲ್ಲಿ ಜವದ ವ್ಯಾಖ್ಯೆಯನ್ನು ನಾವು ಬರೆಯಬೇಕು. ಜವ ಎಂಬುದು ಕ್ರಮಿಸಿದ ಒಟ್ಟು ದೂರವನ್ನು ಅದಕ್ಕೆ ತೆಗೆದುಕೊಂಡ ಒಟ್ಟು ಕಾಲದಿಂದಲೇ ಭಾಗಿಸುವುದೇ ಆಗಿದೆ. ಪ್ರಶ್ನೆ ನಂಬರ್ 8, ಸತ್ಯ ಪ್ರತಿಬಿಂಬ ಎಂದರೇನು? ಪರದೆಯ ಮೇಲೆ ಪಡೆಯಬಹುದಾದ ಪ್ರತಿಬಿಂಬವೇ ಸತ್ಯ ಪ್ರತಿಬಿಂಬವಾಗಿದೆ. ಪ್ರಶ್ನೆ ನಂಬರ್ 9, ವಿಘಟಕಗಳು ಎಂದರೇನು? ಸತ್ತ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳನ್ನು ಹ್ಯೂಮಸ್ ಆಗಿ ಪರಿವರ್ತನೆ ಮಾಡುವ ಜೀವಿಗಳೇ ವಿಘಟಕಗಳು. ಪ್ರಶ್ನೆ ನಂಬರ್ 10, ಕಾಮನಬಿಲ್ಲಿನಲ್ಲಿರುವ ಬಣ್ಣಗಳ ಸಂಖ್ಯೆ ಎಷ್ಟು? ಕಾಮನಬಿಲ್ಲಿನಲ್ಲಿರುವ ಬಣ್ಣಗಳ ಸಂಖ್ಯೆ 7. ಪ್ರಶ್ನೆ ನಂಬರ್ 11, ವಿದ್ಯುತ್ ಬಲ್ಬ್ನ ಸಂಕೇತ ಬಿಡಿಸಿ. ಇಲ್ಲಿ ನಾವು ವಿದ್ಯುತ್ ಬಲ್ಬ್ನ ಸಂಕೇತವನ್ನು ಬಿಡಿಸಬೇಕಾಗಿದೆ. ಪರೀಕ್ಷೆಯಲ್ಲಿ ವಿದ್ಯುತ್ ಬಲ್ಬ್ನ ಸಂಕೇತವನ್ನು ಕೇಳಿದಾಗ ನೀವು ಈ ರೀತಿಯ ಸಂಕೇತವನ್ನು ಬಿಡಿಸಬೇಕು. ಪ್ರಶ್ನೆ ನಂಬರ್ 12, ಚಲಿಸಿದ ದೂರ ಕಂಡುಹಿಡಿಯುವ ಸೂತ್ರ ತಿಳಿಸಿ. ಚಲಿಸಿದ ದೂರವನ್ನು ಕಂಡುಹಿಡಿಯುವ ಸೂತ್ರ ಚಲಿಸಿದ ದೂರ ಈಕ್ವಲ್ಸ್ ಟು ಜವ ಗುಣಿಸು ಕಾಲ.
ಪ್ರಶ್ನೆ ನಂಬರ್ 3, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ 6 ಪ್ರಶ್ನೆಗಳನ್ನು ಕೊಡಲಾಗಿದೆ. ಪ್ರತಿಯೊಂದಕ್ಕೂ ಎರಡೆರಡು ಅಂಕಗಳು, ಒಟ್ಟು ಅಂಕಗಳು 12. ಪ್ರಶ್ನೆ ನಂಬರ್ 13, ಅಲೈಂಗಿಕ ಸಂತಾನೋತ್ಪತ್ತಿ ಮತ್ತು ಲೈಂಗಿಕ ಸಂತಾನೋತ್ಪತ್ತಿ ನಡುವಿನ ವ್ಯತ್ಯಾಸ ತಿಳಿಸಿ. ಅಲೈಂಗಿಕ ಸಂತಾನೋತ್ಪತ್ತಿ ಮತ್ತು ಲೈಂಗಿಕ ಸಂತಾನೋತ್ಪತ್ತಿ ಎಂದು ನಾವು ಎರಡು ಭಾಗಗಳನ್ನಾಗಿ ಮಾಡಿಕೊಂಡಿದ್ದೇವೆ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಬೀಜಗಳಿಲ್ಲದೆ ಹೊಸ ಸಸ್ಯಗಳನ್ನು ಪಡೆಯುವರು ಎಂದು ಬರೆಯಬೇಕು. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಬೀಜಗಳ ಮೂಲಕ ಹೊಸ ಸಸ್ಯ ಪಡೆಯುವರು ಎಂದು ನೀವು ಬರೆಯಬೇಕಾಗಿದೆ. ನೀವು ಇಲ್ಲಿ ಬೇರೆ ವ್ಯತ್ಯಾಸವನ್ನು ಬೇಕಾದರೂ ಬರೆಯಬಹುದು. ಪ್ರಶ್ನೆ ನಂಬರ್ 14, ವಿದ್ಯುತ್ ಗಂಟೆ ಹೇಗೆ ಕೆಲಸ ಮಾಡುತ್ತದೆ? ಇದು ಕಬ್ಬಿಣದ ತುಂಡಿನ ಮೇಲೆ ಸುತ್ತಿದ ತಂತಿಯ ಸುರುಳಿಯನ್ನು ಹೊಂದಿದೆ. ಈ ಸುರುಳಿಯು ವಿದ್ಯುತ್ ಕಾಂತವಾಗಿ ಕೆಲಸ ಮಾಡುತ್ತದೆ. ಒಂದು ತುದಿಯಲ್ಲಿ ಸುತ್ತಿಗೆಯನ್ನು ಹೊಂದಿರುವ ಕಬ್ಬಿಣದ ಪಟ್ಟಿಯನ್ನು ವಿದ್ಯುತ್ ಕಾಂತದ ಸಮೀಪದಲ್ಲಿ ಜೋಡಿಸಲಾಗಿದೆ. ಕಬ್ಬಿಣದ ಪಟ್ಟಿಯ ಇನ್ನೊಂದು ಬದಿಯಲ್ಲಿ ಒಂದು ಸಂಪರ್ಕ ಮೊಳೆ ಇದೆ. ಕಬ್ಬಿಣದ ಪಟ್ಟಿ ಈ ಮೊಳೆಯ ಸಂಪರ್ಕಕ್ಕೆ ಬಂದಾಗ ವಿದ್ಯುತ್ ಪ್ರವಹಿಸಿ ಸುರುಳಿಯು ವಿದ್ಯುತ್ಕಾಂತವಾಗುತ್ತದೆ. ಆಗ ಕಬ್ಬಿಣದ ಪಟ್ಟಿಯನ್ನು ತನ್ನ ಕಡೆಗೆ ಸೆಳೆದುಕೊಳ್ಳುತ್ತದೆ. ಈ ಪ್ರಕ್ರಿಯೆಯಲ್ಲಿ ಕಬ್ಬಿಣದ ಪಟ್ಟಿಯ ತುದಿಯ ಸುತ್ತಿಗೆಯು ಗಂಟೆಯ ಜಾಗಟೆಗೆ ತಾಗಿಸಿ ಶಬ್ದವನ್ನು ಉಂಟು ಮಾಡುತ್ತದೆ. ಪ್ರಶ್ನೆ ನಂಬರ್ 15, ಪೀನದರ್ಪಣದ ಎರಡು ಉಪಯೋಗಗಳನ್ನು ತಿಳಿಸಿ. ಪೀನದರ್ಪಣವನ್ನು ಕನ್ನಡಕ, ದೂರದರ್ಶಕ ಮತ್ತು ಸೂಕ್ಷ್ಮದರ್ಶಕಗಳಲ್ಲಿ ಉಪಯೋಗಿಸುವರು. ಪ್ರಶ್ನೆ ನಂಬರ್ 16, ಕಾಡಿನಿಂದ ದೊರಕುವ ಉತ್ಪನ್ನಗಳನ್ನು ಹೆಸರಿಸಿ. ಕಾಡಿನಿಂದ ದೊರಕುವ ಉತ್ಪನ್ನಗಳು ಜೇನುತುಪ್ಪ, ಅಗರು, ಅಂಟು, ಕಾಚು, ಔಷಧೀಯ ಸಸ್ಯಗಳು ಮತ್ತು ಮರ. ಪ್ರಶ್ನೆ ನಂಬರ್ 17, ತೈಲ ಮತ್ತು ಕೊಬ್ಬಿನ ಪದಾರ್ಥಗಳನ್ನು ಚರಂಡಿಗಳಿಗೆ ಬಿಡಬಾರದು ಏಕೆ? ಉತ್ತರ, ಅಡುಗೆ ಎಣ್ಣೆ ಮತ್ತು ಕೊಬ್ಬಿನ ಪದಾರ್ಥಗಳನ್ನು ಚರಂಡಿಗೆ ಎಸೆಯಬಾರದು. ಅವು ಕೊಳವೆಗಳನ್ನು ಜಿಗುಟಾಗಿಸಿ ಕಟ್ಟಿಕೊಳ್ಳುವಂತೆ ಮಾಡುತ್ತವೆ. ತೆರೆದ ಚರಂಡಿಗಳಲ್ಲಿ ಕೊಬ್ಬಿನ ಪದಾರ್ಥಗಳು ಮಣ್ಣಿನ ರಂಧ್ರಗಳನ್ನು ತಡೆದು ನೀರಿನ ಸೋಸುವಿಕೆಯ ಸಾಮರ್ಥ್ಯವನ್ನು ಕಡಿಮೆಗೊಳಿಸುತ್ತವೆ. ಅಡುಗೆ ಎಣ್ಣೆ ಮತ್ತು ಕೊಬ್ಬಿನ ಪದಾರ್ಥಗಳನ್ನು ಕಸದ ಬುಟ್ಟಿಗೆ ಹಾಕಬೇಕು. ಪ್ರಶ್ನೆ ನಂಬರ್ 18, ಬೀಜ ಪ್ರಸರಣವಾಗುವ ವಿವಿಧ ಹಂತಗಳನ್ನು ತಿಳಿಸಿ. ಗಾಳಿ, ನೀರು ಮತ್ತು ಪ್ರಾಣಿಗಳಿಂದ ಬೀಜ ಮತ್ತು ಹಣ್ಣುಗಳು ವಿವಿಧ ಪ್ರದೇಶಗಳಿಗೆ ಸಾಗಿಸಲ್ಪಡುತ್ತವೆ. ರೆಕ್ಕೆಯಂತೆ ಚಾಚಿರುವ ಹೊರಪದರು ಇರುವ ನುಗ್ಗೆಕಾಯಿ ಮತ್ತು ಮೆಪಲ್ನ ಬೀಜಗಳು ಮತ್ತು ಹುಲ್ಲಿನ ಹಗುರ ಬೀಜಗಳು, ಆಕ್ನ ರೋಮಭರಿತ ಬೀಜಗಳು ಅಥವಾ ಸೂರ್ಯಕಾಂತಿಯ ರೋಮಭರಿತ ಹಣ್ಣು ಗಾಳಿಗೆ ಬಹಳ ದೂರ ಚದುರಿ ಹೋಗುತ್ತವೆ.
ಪ್ರಶ್ನೆ ನಂಬರ್ 4, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ 4 ಪ್ರಶ್ನೆಗಳನ್ನು ಕೊಡಲಾಗಿದೆ. ಪ್ರತಿಯೊಂದಕ್ಕೂ 3 ಅಂಕಗಳು, ಒಟ್ಟು ಅಂಕಗಳು 12. ಪ್ರಶ್ನೆ ನಂಬರ್ 19, ಕೆಳಕಂಡ ಸಂದರ್ಭಗಳಲ್ಲಿ ದೂರ ಕಾಲನಕ್ಷೆ ತಯಾರಿಸಿ. ಎ ಪ್ರಶ್ನೆ, ಸ್ಥಿರ ಜವದೊಂದಿಗೆ ಚಲಿಸಿದ ಕಾರು. ಬಿ ಪ್ರಶ್ನೆ, ರಸ್ತೆ ಬದಿಯಲ್ಲಿ ನಿಂತ ಕಾರು. ಮೊದಲನೆಯದಾಗಿ ನಾವು ಎ ಪ್ರಶ್ನೆಯ ಸ್ಥಿರ ಜವದೊಂದಿಗೆ ಚಲಿಸುತ್ತಿರುವ ಕಾರಿನ ಕಾಲ ಮತ್ತು ದೂರ ನಕ್ಷೆಯನ್ನು ತೋರಿಸಿದ್ದೇವೆ. ಬಿ ಪ್ರಶ್ನೆ, ರಸ್ತೆ ಬದಿಯಲ್ಲಿ ನಿಂತ ಕಾರು. ಈಗ ನೀವು ರಸ್ತೆ ಬದಿಯಲ್ಲಿ ನಿಂತ ಕಾರಿನ ಕಾಲ ಮತ್ತು ದೂರದ ನಕ್ಷೆಯನ್ನು ಗಮನಿಸಬಹುದು. ಪ್ರಶ್ನೆ ನಂಬರ್ 20, ಪೀನ ಮಸೂರ ಮತ್ತು ನಿಮ್ನ ಮಸೂರದ ನಡುವಿನ ವ್ಯತ್ಯಾಸ ತಿಳಿಸಿ. ಪೀನ ಮಸೂರ ಮತ್ತು ನಿಮ್ನ ಮಸೂರ ಎಂದು ನಾವು ಎರಡು ಭಾಗಗಳನ್ನಾಗಿ ಮಾಡಿಕೊಳ್ಳೋಣ. ಪೀನ ಮಸೂರ ಒಳಮುಖವಾಗಿರುತ್ತದೆ, ನಿಮ್ನ ಮಸೂರ ಹೊರಮುಖವಾಗಿರುತ್ತದೆ. ಎರಡನೆಯ ವ್ಯತ್ಯಾಸ, ಪೀನ ಮಸೂರದಲ್ಲಿ ಬೆಳಕು ಕೇಂದ್ರೀಕರಿಸುತ್ತದೆ, ನಿಮ್ನ ಮಸೂರದಲ್ಲಿ ಬೆಳಕು ವಿಕೇಂದ್ರೀಕರಣಗೊಳಿಸುತ್ತದೆ. ಮೂರನೇ ವ್ಯತ್ಯಾಸ, ಪೀನ ಮಸೂರವನ್ನು ಕನ್ನಡಕ ದೂರದರ್ಶಕಗಳಲ್ಲಿ ಬಳಸುವರು, ನಿಮ್ನ ಮಸೂರವನ್ನು ಕಣ್ಣು, ಕಿವಿ, ಮೂಗು ಪರೀಕ್ಷಿಸಲು ಬಳಸುವರು. ಪ್ರಶ್ನೆ ನಂಬರ್ 21, ತ್ಯಾಜ್ಯ ನೀರಿನಿಂದ ಸ್ವಚ್ಛ ನೀರನ್ನು ಪಡೆಯಲು ಅನುಸರಿಸುವ ಹಂತಗಳನ್ನು ತಿಳಿಸಿ. ಮೊದಲನೆಯ ಹಂತ, ತ್ಯಾಜ್ಯ ನೀರನ್ನು ಸರಳುಗಳ ಪದರೆಯ ಮೂಲಕ ಹಾಯಿಸಲಾಗುತ್ತದೆ. ಇದರಿಂದ ಚಿಂದಿ ಬಟ್ಟೆ, ಕಡ್ಡಿಗಳು, ತಗಡಿನ ಡಬ್ಬಗಳು, ಪ್ಲಾಸ್ಟಿಕ್ ಪ್ಯಾಕೆಟ್ಗಳು, ನ್ಯಾಪ್ಕಿನ್ಗಳಂತಹ ದೊಡ್ಡ ವಸ್ತುಗಳನ್ನು ಬೇರ್ಪಡಿಸಲಾಗುತ್ತದೆ. ಎರಡನೇ ಹಂತ, ನಂತರ ಕಲ್ಲಿನ ಚೂರು ಮತ್ತು ಮರಳನ್ನು ಬೇರ್ಪಡಿಸುವ ತೊಟ್ಟಿಗೆ ನೀರು ಹರಿಯುತ್ತದೆ. ಮರಳು, ಕಲ್ಲಿನ ಚೂರು ಮತ್ತು ಜಲ್ಲಿ ಕಲ್ಲುಗಳು ತಳದಲ್ಲಿ ಉಳಿಯುವಂತೆ ಮಾಡಲು ಒಳಬರುವ ತ್ಯಾಜ್ಯ ನೀರಿನ ರಭಸವನ್ನು ಕಡಿಮೆ ಮಾಡಲಾಗುತ್ತದೆ. ನಂತರ ನೀರನ್ನು ಮಧ್ಯಭಾಗದಲ್ಲಿ ಇಳಿಜಾರಿನಂತಿರುವ ದೊಡ್ಡ ತೊಟ್ಟಿಯಲ್ಲಿ ನಿಲ್ಲುವಂತೆ ಮಾಡಲಾಗುತ್ತದೆ. ಚರಟದಂಥ ಘನ ಪದಾರ್ಥವು ತಳದಲ್ಲಿ ಉಳಿಯುತ್ತದೆ. ಅನಂತರ ಅದನ್ನು ಕೆರೆಯುವ ಸಾಧನದಿಂದ ಬೇರ್ಪಡಿಸಲಾಗುತ್ತದೆ. ಇದು ಕೆಸರು ಅಥವಾ ರಾಡಿ ಆಗಿರುತ್ತದೆ. ತೈಲ ಮತ್ತು ಗ್ರೀಸ್ನಂಥ ತೇಲುವ ಪದಾರ್ಥಗಳನ್ನು ಜಾಲರಿಯಿಂದ ತೆಗೆಯಲಾಗುತ್ತದೆ. ಈಗ ದೊರೆತ ನೀರನ್ನು ತಿಳಿಯಾದ ನೀರು ಎನ್ನುವರು. ರಾಡಿಯನ್ನು ಬೇರೆ ತೊಟ್ಟಿಗೆ ವರ್ಗಾಯಿಸಿ ಅಲ್ಲಿ ಅವಾಯುವಿಕ ಬ್ಯಾಕ್ಟೀರಿಯಾ ವಿಘಟಿಸಲಾಗುತ್ತದೆ. ಈ ಕ್ರಿಯೆಯಲ್ಲಿ ಬಿಡುಗಡೆಯಾದ ಜೈವಿಕ ಅನಿಲವನ್ನು ಇಂಧನವಾಗಿ ಉಪಯೋಗಿಸಲಾಗುತ್ತದೆ ಅಥವಾ ವಿದ್ಯುತ್ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ತಿಳಿ ನೀರಿನೊಂದಿಗೆ ವಾಯುವಿಕ ಬ್ಯಾಕ್ಟೀರಿಯಾ ಬೆಳೆಯುವಂತೆ ಮಾಡಲು ಗಾಳಿಯನ್ನು ಊದಲಾಗುತ್ತದೆ. ತಿಳಿ ನೀರಿನಲ್ಲಿ ಇನ್ನೂ ಉಳಿದಿರುವ ಮಾನವ ತ್ಯಾಜ್ಯ ಆಹಾರ ತ್ಯಾಜ್ಯ, ಸೋಪು ಮತ್ತು ಇತರ ಅನಗತ್ಯ ಪದಾರ್ಥಗಳನ್ನು ಬ್ಯಾಕ್ಟೀರಿಯಾಗಳು ಸೇವಿಸುತ್ತವೆ. ಕೆಲವು ಗಂಟೆಗಳ ಬಳಿಕ ತೇಲಾಡುವ ಸೂಕ್ಷ್ಮಜೀವಿಗಳು ತೊಟ್ಟಿಯ ತಳಭಾಗದಲ್ಲಿ ಹೋಗಿ ಸೇರಿಕೊಳ್ಳುತ್ತವೆ. ಪ್ರಶ್ನೆ ನಂಬರ್ 22, ಹೂವಿನ ಸಂತಾನೋತ್ಪತ್ತಿ ಭಾಗಗಳನ್ನು ಚಿತ್ರಿಸಿ. ಇಲ್ಲಿ ಹೂವಿನ ಸಂತಾನೋತ್ಪತ್ತಿ ಭಾಗವನ್ನು ಚಿತ್ರಿಸಲಾಗಿದೆ. ಪ್ರಶ್ನೆ ನಂಬರ್ 5, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂದು ಪ್ರಶ್ನೆಯನ್ನ ಕೊಡಲಾಗಿದೆ, 4 ಅಂಕಗಳು, ಒಟ್ಟು ಅಂಕಗಳು 4. ಪ್ರಶ್ನೆ ನಂಬರ್ 23, ಮಾನವನ ವಿಸರ್ಜನಾಂಗ ವ್ಯೂಹದ ಚಿತ್ರ ಬಿಡಿಸಿ ಮತ್ತು ಅದರ ಭಾಗಗಳನ್ನು ಗುರುತಿಸಿ. ಇಲ್ಲಿ ಮಾನವನ ವಿಸರ್ಜನಾಂಗ ವ್ಯೂಹದ ಚಿತ್ರವನ್ನು ತೋರಿಸಲಾಗಿದೆ. ನೀವು ಭಾಗಗಳನ್ನು ಸಹ ಗುರುತಿಸಬೇಕು. ಮೂತ್ರಜನಕಾಂಗ, ಮೂತ್ರನಾಳ, ಮೂತ್ರಕೋಶ, ಮೂತ್ರದ್ವಾರ, ಯುರಿತ್ರ ಈ ಎಲ್ಲ ಭಾಗಗಳನ್ನು ನೀವು ಗುರುತಿಸಿದಾಗ 4 ಅಂಕಗಳನ್ನು ಪಡೆಯಬಹುದು. ಈ ವಿಡಿಯೋದಲ್ಲಿ ನಾವು 2024-25ನೇ ಸಾಲಿನ ವಿಜ್ಞಾನ ವಿಷಯದ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.